ಹೆಲೋ ಫ್ರೆಂಡ್ಸ್, ನಾನೀಗ ಬಂದಿರೋದು ನಮ್ಮ ಇನ್ನೊಂದು ಪ್ಯಾಷನ್ ಫ್ರೂಟ್ ತೋಟದಲ್ಲಿ. ನಮ್ಮ ಒಂದು ಪ್ಯಾಷನ್ ಫ್ರೂಟ್ ತೋಟವನ್ನು ನಾನು ಮುಂಚೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಸೊ ಇದು ಇನ್ನೊಂದು ಪ್ಯಾಷನ್ ಫ್ರೂಟ್ ತೋಟ. ಇಲ್ಲಿ ನಾವು ಈಗ ಇಳುವರಿ ತಗೊಳ್ತಾ ಇರುವಂಥ ಒಂದು ತೋಟ. ನಾನು ಮುಂಚೆ ತೋರಿಸಿದ್ದು ಇಳುವರಿ ತಗೊಳ್ಳಿಕ್ಕೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಆದರೆ ಇದರಲ್ಲಿ ನೋಡಿ ಫ್ರೂಟ್ಸ್ ಎಲ್ಲ ಆಗಿದೆ, ನಾವು ಇಳುವರಿ ತಗೊಳ್ತಾ ಇದ್ದೀವಿ ಈಗ. ಈ ಪ್ಯಾಷನ್ ಫ್ರೂಟ್ ಹಣ್ಣಂದರೆ ಏನು ಅಂತ ಹೆಚ್ಚಿನವರಿಗೆ ಗೊತ್ತಿರಲಿಕ್ಕಿಲ್ಲ. ಯಾಕಂದರೆ ಈಗೀಗ ಒಂದೊಂದು ಕಡೆಯಲ್ಲಿ ಕರ್ನಾಟಕದಲ್ಲಿ ಇದನ್ನು ಒಬ್ಬೊಬ್ಬರು ಕೃಷಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಷ್ಟೇ. ಸೊ ನಾವು ಕೂಡ ಈಗ ಪ್ಯಾಷನ್ ಫ್ರೂಟನ್ನು ಕೃಷಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಇದರ ಬಗ್ಗೆ ಇರುವ ಎಲ್ಲ ಮಾಹಿತಿಯನ್ನು ನಾನು ಒಂದೊಂದು ವೀಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆದರೆ ನಿಮಗೆ ಇದರ ಬಗ್ಗೆ ಡೀಟೇಲ್ಸ್ ಎಲ್ಲ ಗೊತ್ತಾಗುತ್ತೆ. ಇದು ಜಾಸ್ತಿಯಾಗಿ ಸ್ಕ್ವ್ಯಾಶ್ ಎಲ್ಲ ಮಾಡ್ತಾರಲ್ಲ, ಸ್ಕ್ವ್ಯಾಶ್ ಮಾಡಲಿಕ್ಕೆ ಹೋಗುವಂಥದ್ದು ಈ ಹಣ್ಣನ್ನೋದು. ನೋಡಿ, ಇದರ ಹಣ್ಣನ್ನೋದು ನೋಡಿ ಈ ಥರ ಇರ್ತದೆ. ಇದು ಬಳ್ಳಿಯಲ್ಲಿ ಆಗುವಂಥದ್ದು. ಸೊ ನಾವು ಬಲೆ ಕಟ್ಟಿ ಕೊಟ್ಟಿದ್ದೀವಿ. ಆ ಬಲೆಯಲ್ಲಿ ಈ ಬಳ್ಳಿ ಎಲ್ಲ ಫುಲ್ ಸ್ಪ್ರೆಡ್ ಆಗಿ ಅದರಲ್ಲಿ ಹಣ್ಣಾಗುವಂಥದ್ದು. ನೋಡಿ, ಇದರಲ್ಲೆಲ್ಲ ಈಗ ಫುಲ್ ಹಣ್ಣಾಗಿದೆ ನೋಡಿ. ಇದರಲ್ಲಿ ಕೂಡ ತುಂಬ ವೆರೈಟೀಸ್ ಇದೆ. ಪರ್ಪಲ್ ವೆರೈಟಿ ಇದೆ, ಯೆಲ್ಲೋ ವೆರೈಟಿ ಇದೆ. ಇದು ನೋಡಿ ಪರ್ಪಲ್ ವೆರೈಟಿ. ಪರ್ಪಲಲ್ಲೂ ಕೂಡ ಬೇರೆ ಬೇರೆ ವೆರೈಟೀಸ್ ಇದೆ. ಅಂದರೆ ಲಾಂಗ್ ಆಗಿರೋದು, ರೌಂಡ್ ಆಗಿರೋದು, ಚಿಕ್ಕದು ದೊಡ್ಡದು, ಹಾಗೆ ಪರ್ಪಲಲ್ಲಿ ಕೂಡ ತುಂಬ ವೆರೈಟೀಸ್ ಇದೆ. ಸೊ ಇಲ್ಲಿ ಇದಕ್ಕೆಲ್ಲ ಮಾರ್ಕೆಟಲ್ಲಿ ಡಿಮ್ಯಾಂಡ್ ಇರುವಂಥ ವೆರೈಟೀಸ್ ನಮ್ಮ ಹತ್ರ ಈಗ ಇರುವಂಥದ್ದೆಲ್ಲ. ಮತ್ತು ಇದನ್ನು ತಿನ್ನಲಿಕ್ಕೂ ಕೂಡ ತುಂಬ ಸ್ವೀಟ್ ಆಗಿರ್ತದೆ ನೋಡಿ. ಒಳ್ಳೆ ಹಣ್ಣಾದರೆ ಒಳ್ಳೆ ಸ್ವೀಟ್ ಇರ್ತದೆ, ಇಲ್ಲಾಂದರೆ ಸ್ವಲ್ಪ ಹುಳಿ ಇರ್ತದೆ. ಒಳ್ಳೆ ಹಣ್ಣಾದರೆ ಮಾತ್ರ ಒಳ್ಳೆ ಸ್ವೀಟಾಗಿರ್ತದೆ. ಇದನ್ನು ಕೆಲವರು ಚಪ್ರದಲ್ಲಿ ಕೂಡ ಕೃಷಿ ಮಾಡ್ತಾರೆ. ಚಪ್ರ ರೀತಿಯಲ್ಲಿ, ಅಂದರೆ ಚಪ್ರ ಮೇಲ್ಗಡೆ ಚಪ್ರ ಹಾಕ್ಕೊಟ್ಟು ಆ ರೀತಿಯಲ್ಲಿ ಕೂಡ ಕೃಷಿ ಮಾಡ್ತಾರೆ ಕೆಲವೊಬ್ಬರು. ಆದರೆ ನಾವೀಗ ಇದನ್ನು ವರ್ಟಿಕಲ್ ಮೆಥಡಲ್ಲಿ ಕೃಷಿ ಮಾಡಿರುವಂಥದ್ದು. ಇದರ ಹೂ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಕ್ಲಾಕಿಂದ ಶೇಪಲ್ಲಿದೆ ಇದು. ಇದರ ಹೂವು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಸೊ ನಾವು ವರ್ಟಿಕಲ್ ಮೆಥಡಲ್ಲಿ, ಅಂದರೆ ಸೈಡಿಗೆ ಬಲೆ ಕಟ್ಟಿಕೊಟ್ಟು ಆ ರೀತಿಯಲ್ಲಿ ನಾವು ಇದನ್ನು ಕೃಷಿ ಮಾಡಿರುವಂಥದ್ದು. ಮತ್ತುಂಟಲ್ಲ, ನಾವು ಒಂದು ಸಲ ಇದನ್ನು ನೆಟ್ಟರೆ ಒಂದು 2-2.5 ವರ್ಷದವರೆಗೂ ನಾವು ಇದರಿಂದ ಇಳುವರಿ ತೆಗಿಬಹುದು. ನಾವೀಗ ಎಲ್ಲ ವಾರ ಇದರಿಂದ ಇಳುವರಿ ತೆಗಿತಾ ಇದ್ದೀವಿ. ಅಂದರೆ ಈ ವಾರ ನಾವು ಇಳುವರಿ ತೆಗೆದ್ರೆ ನೆಕ್ಸ್ಟ್ ಇದೇ ಟೈಮಲ್ಲಿ ನೆಕ್ಸ್ಟ್ ವೀಕಲ್ಲಿ ನಮಗೆ ಮತ್ತೆ ಇಳುವರಿ ತೆಗಿಬೇಕಾಗ್ತದೆ. ಸೊ ಎಲ್ಲ ವಾರ ನಮಗೆ ಇದರಿಂದ ಇಳುವರಿ ಸಿಗ್ತದೆ. ಮತ್ತು ಇದಕ್ಕೆ ಫ್ಲೈಸ್ ಇದೆ ಮತ್ತು ಫಂಗಸ್ ಇದೆಲ್ಲ ಸ್ವಲ್ಪ ಉಪದ್ರವ ಇರ್ತದೆ. ಅದಕ್ಕೆಲ್ಲ ನಾವು ಔಷಧಿ ಹೊಡಿಬೇಕಾಗತ್ತೆ. ನನಗೆ ಅಪ್ಪಿತಪ್ಪಿ ಎಲ್ಲೋ ಒಂದು ಹಣ್ಣು ಸಿಕ್ಬಿಟ್ಟಿದೆ ನೋಡಿ. ಅದು ಕೊಯ್ದವರು ಎಲ್ಲೋ ತಪ್ಪಿ ಹೋಗಿರಬೇಕು, ಅಂದರೆ ನೋಡದೆ <laughs> ಹೋಗಿರಬೇಕು. ಅದು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದರೊಳಗಡೆ ಪಲ್ಪ್ ಈ ಥರ ಇರ್ತದೆ ನೋಡಿ. ಪಲ್ಪ್ ಇದೆ ನೋಡಿ, ಅದರೊಳಗಡೆ ಫುಲ್ ಪಲ್ಪ್ ಇರ್ತದೆ. ಅದು ಒಳ್ಳೆ ಹಣ್ಣಾದರೆ ತುಂಬ ಸ್ವೀಟ್ ಇರ್ತದೆ ಅದು ತಿನ್ನಲಿಕ್ಕೆ. ಮತ್ತು ನಮ್ಮ ಹೆಲ್ತಿಗೂ ಕೂಡ ಇದನ್ನು ತಿನ್ನೋದು ತುಂಬ ಒಳ್ಳೆಯದು. ಶುಗರ್ ಪೇಷಂಟ್ಸ್ ಆಗಲಿ ಯಾರಿಗೆ ಬೇಕಾದರೂ ಇದನ್ನು ತಿನ್ಬೋದು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದರ ಬಗ್ಗೆ, ಇದನ್ನು ಕೃಷಿ ಮಾಡುವುದರ ಬಗ್ಗೆ ಡೀಟೇಲ್ಡ್ ಆಗಿರೋ ಒಂದು ವಿಡಿಯೋ, ಅಂದರೆ ನಾವು ಗಿಡಗಳನ್ನು ನೆಡುವುದರಿಂದ ಇದು ಬಲೆ ಮೇಲೆ ಏರಿ ಹಣ್ಣುಗಳು ಕಾಯಿ ಆಗ್ತದಲ್ಲ, ಅದ್ರ ತನಕ ಇರುವ ಡೀಟೇಲ್ಡ್ ವಿಡಿಯೋನ ನಾನು ಮುಂಚೆ ಒಮ್ಮೆ ಅಪ್ಲೋಡ್ ಮಾಡಿದ್ದೆ ನಮ್ಮ ಚಾನಲಲ್ಲಿ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ. ನೋಡದೇ ಇರುವವರು, ಇಂಟ್ರೆಸ್ಟ್ ಇರುವವರು ನೋಡ್ಕೊಳ್ಳಿ ಒಮ್ಮೆ. ನಿಮಗೆ ಇದ್ರ ಬಗ್ಗೆ ಎಲ್ಲ ಕೃಷಿ ಮಾಡೋದು ಹೇಗೆ ಅಂತೆಲ್ಲ ಅದರಲ್ಲಿ ಒಂದು ಐಡಿಯಾ ಸಿಗುತ್ತೆ. ಇನ್ನು ಮುಂದೆ ಇದರ ಅಪ್ಡೇಟ್ಸ್ ಎಲ್ಲ ನಾನು ನಿಮಗೆ ಕೊಡ್ತಾ ಇರ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಇರೋದು ಫ್ರೆಂಡ್ಸ್. ಬಾಯ್.